ಡೈಮಂಡ್ ಪ್ರೀಮಿಯರ್ ಲೀಗ್ ಗೆ ಚಾಲನೆ. ಚಡಚಣ ಡೈಮಂಡ್ ಬಿಲ್ಡರ್ ಮತ್ತು ಡೆವಲಪರ್ಸ್ ಬಿಜಾಪುರವರ ವತಿಯಿಂದ ಡೈಮಂಡ್ ಪ್ರೀಮಿಯರ್ ಕ್ರಿಕೆಟ್ ಲೀಗ್ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಡೈಮಂಡ್ ಬ್ಯಾಂಕಿನ ಅಧ್ಯಕ್ಷರಾದ ಕಾಶಿನಾಥ್ ಕಾಮಗಳ ಅವರು ಉದ್ಘಾಟಿಸಿ ಮಾತನಾಡಿದ ಅವರು, ಪ್ರಥಮ ಬಾರಿಗೆ Diamond Bank cricket Premier League ಹಮ್ಮಿಕೊಂಡಿದ್ದು, ಇನ್ನೂ ಹೆಚ್ಚು ಹೆಚ್ಚು ಕ್ರಿಕೆಟ್ ಟೂರ್ನಮೆಂಟ್ ಹಮ್ಮಿಕೊಳ್ಳಲು ಯೋಜಿಸಿದ್ದು, ಅದಕ್ಕೆ ಚಡಚಣ ಭಾಗದ ಜನರ ಸಹಕಾರ ಅವಶ್ಯಕವಾಗಿದೆ ಎಂದರು. ಚಡಚಣದ ವಿರಕ್ತಮಠದ ಮಹಾಸ್ವಾಮಿಗಳಾದ ಮ ನಿ ಪ್ರ ಷಡಕ್ಷರಿ ಮಹಾಸ್ವಾಮಿಗಳು ಮಾತನಾಡಿ, ಭಾರತ ದೇಶದಲ್ಲಿ ಅತಿ ಹೆಚ್ಚು ಭಾಗವಹಿಸುವ ಕ್ರೀಡೆ ಇದ್ದರೆ ಅದು ಕ್ರಿಕೆಟ್ ಆಗಿದೆ. ಕ್ರಿಕೆಟ್ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಮನುಷ್ಯನನ್ನು ಸದೃಢ ಮಾಡುತ್ತದೆ ಎಂದರು. ಚಡಚಣದ ಪಟ್ಟಣ ಪಂಚಾಯಿತಿಯ ಸದಸ್ಯರಾದ ಚೇತನ ನೀರಾಳೆ ಮಾತನಾಡಿ, ಚಡಚಣದಲ್ಲಿ ಇದೇ ಪ್ರಥಮ ಬಾರಿಗೆ ಒಂದು ಲಕ್ಷದ ಐವತ್ತೊಂದು ಸಾವಿರ ರೂಪಾಯಿ ಮೊತ್ತದ ಬಹುಮಾನ ಡೈಮಂಡ್ ಬ್ಯಾಂಕಿನ ಅಧ್ಯಕ್ಷರಾದ ಕಾಶಿನಾಥ್ ಕಾಮಗಳ ಅವರು ಕೊಟ್ಟಿದ್ದಾರೆ ಎಂದರು. ಚಡಚಣ ಡೈಮಂಡ್ ಬ್ಯಾಂಕಿನ ಅಧ್ಯಕ್ಷರಾದ ಮಲ್ಲನಗೌಡ ಬಿರಾದರ, ಉಪಾಧ್ಯಕ್ಷರಾದ ಅಂಬಾದಾಸ್ ಸಿಂದಗಿ, ಚೇತನ ಮಠ, ರಾಜು ಅತ್ತಾರ, ಲಕ್ಷ್ಮಣ ರೂಪನೂರ್, ರವಿ ಸಿಂದೆ, ಮುಸ್ತಾಕ ಅತ್ತಾರ, ಅಮೀರ ನದಾಪ್, ಸಂಗಮೇಶ ದೇವರಾಯ, ಸಾಗರ ಬಗಲಿ, ಜಹಾಂಗೀರ ಅತ್ತಾರ, ಬಾಬುಲಾಲ ಅತ್ತಾರ, ಪ್ರೇಮ ಬಡಿಗೇರ, ರೋಹಿತ ಕರಜಗಿ ಮುಂತಾದವರು ಇದ್ದರು.
ಇದೊಂದು ಕ್ರಿಕೆಟ್ ಟೂರ್ನಮೆಂಟ್ ಆಟದ ಒಂದು ಉದ್ಘಾಟನಾ ಸಮಾರಂಭ ಈ ಒಂದು ಡೈಮಂಡ್ ಒಂದು ಗ್ರೂಪಿನ ಅಧ್ಯಕ್ಷರಾದಂತಹ ಶ್ರೀಯುತ ಕಾಶಿನಾಥ್ ಕಾಮ್ಗಳ್ ಅವರಲ್ಲಿ ಶರಣೆಂದು, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ನಮ್ಮ ಪಟ್ಟಣ ಪಂಚಾಯಿತಿಯ ಸದಸ್ಯರಾದಂತಹ ಆತ್ಮೀಯರಾದಂತಹ ಚೇತನ್ ನಿರಾಳೆ ಅವರಲ್ಲಿ, ನಮ್ಮ ಮಲ್ಲಗೌಡರು ಬಿರಾದಾರ್ ಅವರಲ್ಲಿ, ಹಾಗೇನೆ ನಮ್ಮ ಚೇತನ್ ಮಠ್ ಅವರಲ್ಲಿ, ಈ ಒಂದು ಡೈಮಂಡ್ ಗ್ರೂಪಿನ ಚಡಚಣದ ನೇತೃತ್ವ ವಹಿಸಿರುವಂತಹ ಆತ್ಮೀಯರಾದಂತಹ ಅಂಬಾದಾಸ್ ಸಿಂದಗಿ ಅವರಲ್ಲಿ, ಉಳಿದಂತಹ ಎಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಬಂದಂತಹ ಎಲ್ಲರಿಗೂ, ಆ ನಂತರ ಈ ಎಲ್ಲ ತಂಡಗಳು ಏನು ಕ್ರಿಕೆಟ್ ತಂಡಗಳೇನಿದಾವೆ ಆ ತಂಡಗಳ ಎಲ್ಲ ತಂಡಗಳ ಮುಖ್ಯಸ್ಥರಿಗೂ ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲರೂ ಕೂಡ ಶರಣು ಶರಣಾರ್ಥಿಗಳು. ಇವತ್ತು ಚಡಚಣ ಪಟ್ಟಣದಲ್ಲಿ ಈ ಒಂದು ಕ್ರಿಕೆಟ್ ಟೂರ್ನಮೆಂಟ್ ನಮ್ಮ ಡೈಮಂಡ್ ಗ್ರೂಪಿನ ಅಧ್ಯಕ್ಷರಾದಂತಹ ಕಾಶಿನಾಥ್ ಅವರು ಅವರ ಎಲ್ಲ ಒಂದು ಟೀಮಿನ ಎಲ್ಲರೂ ಒಂದು ಟೂರ್ನಮೆಂಟ್ ಮಾಡೋಣ ಅನ್ನುವಂತಹ ವಿಚಾರ ಇಟ್ಟುಕೊಂಡು ಇವತ್ತು ಚಡಚಣದಲ್ಲಿ ಈ ಒಂದು ಸಮಾರಂಭ ಕ್ರಿಕೆಟ್ ಆಟವನ್ನು ಇಟ್ಟುಕೊಂಡಿದ್ದಾರೆ. ನಮ್ಮ ದೇಶ ಕ್ರಿಕೆಟ್ ಅಂದ ಕೂಡಲೇ ಎಲ್ಲಾ ದೇಶಗಳಿಗಿಂತಲೂ ಅತಿ ಹೆಚ್ಚು ಕ್ರೀಡಾಭಿಮಾನಿಗಳು, ಕ್ರಿಕೆಟ್ ಅಭಿಮಾನಿಗಳು ಇರುವಂತಹ ದೇಶ ಅಂದ್ರೆ ನಮ್ಮ ಭಾರತ ದೇಶ ಅಂತ ತಿಳ್ಕೊಂಡು ಹೇಳ್ಬೋದು. ಇವತ್ತು ಕ್ರಿಕೆಟ್ ಅಂದ್ರೆ ಭಾರತೀಯ ಒಂದು ಹಬ್ಬ ಇದ್ದಂಗೆ. ಅಂತಹ ಹಬ್ಬ ಎಲ್ಲ ಕ್ರೀಡಾಭಿಮಾನಿಗಳು ಇವತ್ತು ಅದರಲ್ಲಿ ಪಾಲ್ಗೊಂಡು ಆ ಕ್ರಿಕೆಟ್ ಅನ್ನ ಕ್ರೀಡೆ, ಅದೊಂದು ಕ್ರೀಡೆ ಇವತ್ತು ಮನುಷ್ಯನಿಗೆ ಕ್ರೀಡೆ ಅನ್ನುವಂಥದ್ದು ಎಷ್ಟು ಮುಖ್ಯ.
ದೈಹಿಕವಾಗಿ ಆರೋಗ್ಯದಿಂದ ಇರೋದಕ್ಕೆ ಒಂದು ಸುಸಜ್ಜಿತವಾದಂತಹ ಉತ್ತಮವಾದಂತಹ ಜೀವನ ಮಾಡೋದಕ್ಕೆ ಕ್ರೀಡೆ ಬಹಳ ಮುಖ್ಯ ಅದ. ಅದರೊಳಗೂ ಕ್ರಿಕೆಟ್ ಅನ್ನುವಂಥದ್ದು ನಮ್ಮ ಕ್ರೀಡಾಭಿಮಾನಿಗಳಲ್ಲಿ ಮನೋರಂಜನೆಯನ್ನ ನೀಡುವಂತಹ ಒಂದು ಆಟ ಕ್ರೀಡೆ ಕ್ರಿಕೆಟ್ ಆಟ. ಅಂತಹ ಕ್ರಿಕೆಟ್ ಆಟವನ್ನ ಇವತ್ತು ಚಡಚಣದಲ್ಲಿ ಆಯೋಜನೆ ಮಾಡಿದ್ದಾರೆ. ಚಡಚಣದ ಎಲ್ಲ ಯುವಕರು, ಕ್ರೀಡಾಭಿಮಾನಿಗಳು, ಕ್ರಿಕೆಟ್ ಪ್ರಿಯರು ಈ ಒಂದು ಸಮಾರಂಭ, ಈ ಒಂದು ಕಾರ್ಯಕ್ರಮ, ಈ ಒಂದು ಕ್ರಿಕೆಟ್ ಅನ್ನ ಕಣ್ತುಂಬಿಕೊಳ್ಳಬೇಕು, ಎಲ್ಲರೂ ಬಂದು ಈ ಒಂದು ಆಟವನ್ನ ನೋಡಬೇಕು ಅನ್ನುವಂತಹ ಒಂದು ವಿಚಾರ ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ನಾಲ್ಕು ಉತ್ತಮವಾದಂತಹ ಟ್ರೋಫಿ, ಕ್ರಿಕೆಟ್ ಈ ಒಂದು ಟ್ರೋಫಿಯನ್ನ ಇಟ್ಟಿದ್ದಾರೆ. ಅದಕ್ಕೆ ದೊಡ್ಡದಾದಂತಹ ಕ್ರಿಕೆಟ್ ಟ್ರೋಫಿಯ ಬಹುಮಾನವನ್ನು ಕೂಡ ಇಟ್ಟಿದ್ದಾರೆ. ಯಾಕೆ ಇದೆಲ್ಲ ಮಾಡಿದ್ದಾರೆ ಅಂತಂದ್ರೆ, ಕ್ರೀಡಾಭಿಮಾನಿಗಳು, ಕ್ರಿಕೆಟ್ ಆಟಗಾರರಲ್ಲಿ ಉತ್ಸಾಹ, ಅವರಿಗೆ ಉತ್ಸಾಹ ಬರಬೇಕು, ಅವರಿಗೆ ಹುರುಪು ಬರಬೇಕು, ಅವರಿಗೆ ಈ ಒಂದು ಕ್ರೀಡೆಯಲ್ಲಿ ಪಾಲ್ಗೊಳ್ಬೇಕು ಅನ್ನುವಂತಹ ದೃಷ್ಟಿಯಿಂದ ಈ ಒಂದು ಬಹುಮಾನವನ್ನ ಇಟ್ಟಿದ್ದಾರೆ. ಬಹುಶಃ ಇದೊಂದು ಬಹಳ ಆ ಚಡಚಣಕ್ಕೆ ಬಹಳ ಒಂದು ಉಪಯುಕ್ತವಾದಂತಹ ಕ್ರೀಡೆ ಒಂದು ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಚಡಚಣಕ್ಕೆ ಒಂದು ದೊಡ್ಡದಾದಂತಹ ಸುಸಜ್ಜಿತವಾದಂತಹ ಒಂದು ಡೈಮಂಡ್ ಫೇಸ್ ಟೂ ಅನ್ನುವಂತಹ ಒಂದು ದೊಡ್ಡ ಪ್ರಾಜೆಕ್ಟ್ ಅನ್ನ ಕೈಗೆತ್ತಿಕೊಂಡಿದ್ದಾರೆ. ಈಗಾಗಲೇ ಡೈಮಂಡ್ ಮೊದಲನೇ ಹಂತ ಮಾಡಿದ್ದಾರೆ, ಉದ್ಘಾಟನೆಯನ್ನು ಕೂಡ ಮಾಡಿದ್ದಾರೆ. ಇದು ಎರಡನೇ ಹಂತದ ಒಂದು ಅವರ ಒಂದು ದೊಡ್ಡದಾದಂತಹ ಒಂದು ಪ್ರಾಜೆಕ್ಟ್ ಆಗಿರ್ತದೆ. ಚಡಚಣ ಪಟ್ಟಣ ತಾಲೂಕಾಗಿ ಎಲ್ಲ ರೀತಿಯಿಂದಲೂ ಅಭಿವೃದ್ಧಿಯನ್ನು ಹೊಂದ್ತಾ ಇದೆ. ಅದರ ಜೊತೆ ಜೊತೆಗೆ ಈ ನಗರ, ಡೈಮಂಡ್ ನಗರವೂ ಕೂಡ ಅಭಿವೃದ್ಧಿ ಹೊಂದ್ತಾ ಇದೆ. ಎಲ್ಲ ಚಡಚಣದ ನಾಗರಿಕರಿಗೆ ಇದೊಂದು ಉತ್ತಮವಾದಂತಹ ಅವಕಾಶ. ಆ ಅವಕಾಶವನ್ನೆಲ್ಲರೂ ಸದುಪಯೋಗ ಪಡಿಸಿಕೊಳ್ಬೇಕು ಅನ್ನುವಂತಹ ವಿಚಾರವನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ, ಮತ್ತೊಮ್ಮೆ ಈ ಒಂದು ಕ್ರಿಕೆಟ್ ಆಟದಲ್ಲಿ ಪಾಲ್ಗೊಂಡಂತಹ ಎಲ್ಲ ಕ್ರೀಡಾ ಒಂದು ಆಟಗಾರರಿಗೆ, ಸ್ಪರ್ಧಾಳುಗಳಿಗೆ ಒಳ್ಳೆಯದಾಗ್ಲಿ. ಚೆನ್ನಾಗಿ ಆಟವನ್ನ ಆಡ್ರಿ, ಪ್ರಾಮಾಣಿಕತೆಯಿಂದ ಆಟವನ್ನ ಆಡ್ರಿ. ಗೆಲುವು ಅದೃಷ್ಟ, ನಿಮ್ಮ ಶ್ರಮ. ಯಾರು ಅದೃಷ್ಟ ಇರ್ತದೋ, ಯಾರು ಉತ್ತಮವಾದಂತಹ ಪ್ರದರ್ಶನ ನೀಡ್ತಾರೋ ಅವ್ರು ಗೆಲ್ತಾರೆ ಅನ್ನುವಂಥದ್ದನ್ನ ಇವತ್ತು ಈ ಸಂದರ್ಭ ತಿಳಿಪಡಿಸಿ, ಮತ್ತೊಮ್ಮೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನುವಂತಹ ಶುಭಾಶಯನ್ನ ಹಾರೈಸಿ ನಮ್ಮ ನಾಲ್ಕು ಮಾತುಗಳಿಗೆ ವಿರಾಮವನ್ನು.
ಮೊದಲಿಗೆ ಊರಿನ ಆರಾಧ್ಯವಾಗಿರ್ತಕ್ಕಂಥ ಶ್ರೀ ಸಂಗಮನಾಥನ ಪಾದಗಳಲ್ಲಿ ಹಣೆ ಬರೆದು, ಈ ವೇದಿಕೆ ಮೇಲೆ ಆಸನರಾಗಿರ್ತಕ್ಕಂಥ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಷಡಕ್ಷರಿ ಅಜ್ಜನವರ ಪಾದಗಳಲ್ಲಿ ಕೂಡ ಹಣೆ ಬಡೆದು ಹಾಗೂ ಕಾರ್ಯಕ್ರಮದ ಕೇಂದ್ರ ಬಂದಾಗಿರ್ತಕ್ಕಂಥ ಈ ಒಂದು ಡೈಮಂಡ್ ಉದ್ಘಾಟಕರಾಗಿರ್ತಕ್ಕಂಥ ಡೈಮಂಡ್ ಡೈಮಂಡ್ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ಉದ್ ಉದ್ಘಾಟಕರಾಗಿರ್ತಕ್ಕಂಥ ಕಾಶಿನಾಥ್ ಕಾಮಗೋಳ್ ಸರ್ ಅವರೇ ಹಾಗೂ ಚಡಚಣ ಡೈಮಂಡ್ ಸೌಹಾರ್ದದ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲುಗೌಡ ಬಿರಾದಾರ್ ಅವರೇ ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಂಬದಾಸ್ ಸಿಂದಿಗೆ ಅವರೇ ಹಾಗೂ ಆತ್ಮೀಯರ ಗೆಳೆಯರಾಗಿರ್ತಕ್ಕಂಥ ಚೇತನ್ ಮಠ್ ಅವರೇ ಹಾಗೂ ಮುಸ್ತಾಕ್ ಅತ್ತಾರ್ ಅವರೇ ಹಾಗೂ ಶಾಕೀಬ್ ಅವರೇ ಹಾಗೂ ಮಲ್ಲು ಅವರೇ, ಇವತ್ತ ಚರ್ಚೆಯಲ್ಲಿ ಒಂದು ಹೊಸ ಅಧ್ಯಾಯ ಪ್ರಾರಂಭವಾಗಿದೆ ಅಂತಕ್ಕಂಥದ್ದು ನಾವು ಹೇಳ್ಬೋದು. ಯಾಕೆ ಹೊಸ ಅಧ್ಯಾಯ ಅಂದ್ರ ಇವತ್ತ ನಮ್ಮ ಊರಲ್ಲಿ ಬಹಳ ದೊಡ್ಡದಾಗಿರ್ತಕ್ಕಂಥ ಟೂರ್ನಮೆಂಟ್ ಇದು. ಒಂದೂವರೆ ಲಕ್ಷ ಟೂರ್ನಮೆಂಟ್ ಇನ್ನೂವರೆಗೂ ನಮ್ಮ ಚರ್ಚೆದಲ್ಲಿ ಆಗಿರ್ತಿಲ್ಲ. ಇಂಥೊಂದು ಅದ್ಭುತವಾಗಿರ್ತಕ್ಕಂಥ ಟೂರ್ನಮೆಂಟ್ ನಿರ್ಣಯ ನಮ್ಮ ಊರಲ್ಲಿ ಮಾಡ್ಯಾರಲ್ಲ ಕಾಶಿನಾಥ್ ಕಾಮಗೋಳ್ ಸರ್ ಅವರಿಗೆ ನಮ್ಮ ಚಡಚಣ ಪರವಾಗಿ ತುಂಬ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಇದು ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿಗಳ ಟೂರ್ನಮೆಂಟ್, ಬಹಳ ದೊಡ್ಡ ಟೂರ್ನಮೆಂಟ್ ಇದು. ಬರೀ ಕರ್ನಾಟಕ, ಮಹಾರಾಷ್ಟ್ರ ಅಲ್ಲ, ವಿವಿಧ ರಾಜ್ಯಗಳು, ಬೇರೆ ಇರ್ತಕ್ಕಂಥ ರಾಜ್ಯಗಳಲ್ಲೂ ಕೂಡ ಆಟಗಾರರು ನಮ್ಮ ಒಂದು ಈ ಚಡಚಣ ನಗರಕ್ಕೆ ಬಂದು ಆಟ ಆಡ್ತಾರ. ಇಲ್ಲಿ ಮುಖ್ಯವಾಗಿ ಏನಾಗ್ಬೇಕಾಗಿದಪ್ಪ ಅಂತಂದ್ರ ಆಟ ಗೆಲ್ಬೇಕಾಗ್ಯದ. ಹೆಂಗ ರೀತಪ್ಪ ಅಂದ್ರ ನಾವು ಗೆದ್ದೆ ನೀವು ಗೆದ್ದೆ ಅನ್ನೋಕ್ಕಿಂತ ಕ್ರಿಕೆಟ್ ಆಟ ಗೆಲ್ಬೇಕಾಗ್ಯದ, ಈ ಒಂದು ಹೆಸರು ಉಳಿಬೇಕಾಗ್ಯದ. ಹಾಗಾಗಿ ಕಾಶಿನಾಥ್ ಸರ್ ಅವರು ನಮ್ಮ ಊರಲ್ಲಿ ಇಂಥ ಒಂದು ದೊಡ್ಡ ಟೂರ್ನಮೆಂಟ್ ಆರ್ಗನೈಸ್ ಮಾಡಿದ ಅವರಿಗೆ ನಾವೆಲ್ಲರೂ ಚರ್ಚೆಯಲ್ಲಿ ಇರ್ತಕ್ಕಂಥ ಸಮಸ್ತ ಜನರು ಏನಪ್ಪಾ ಅಂದ್ರೆ ಅವ್ರಿಗೆ ಒಗ್ಗೂಡಿಸಿ ನಮ್ಮ ಊರಲ್ಲಿ ನಾವು ನಿಮ್ಗ ಸದಾಕಾಲ ಸಪೋರ್ಟ್ ಇರ್ತೇವೆ, ಇಂಥ ಕಾರ್ಯಕ್ರಮಗಳು ನಮ್ಮ ಊರಲ್ಲಿ ಹಮ್ಕೋತ ಬರೀ, ನಾವು ನಿಮ್ ಜೊತೆಯಾಗಿರ್ತೇವೆ ಅಂತೇಳಿ ಚರ್ಚೆನ ಪರವಾಗಿ ಅವರಿಗೆ ನಾನು ಭರವಸೆ ಕೊಡ್ತಾ ಇದ್ದೇನೆ. ಹಾಗೂ ಇಂಥ ಒಂದು ಟೂರ್ನಮೆಂಟ್ಗೆ ನಮ್ಮ ಊರಿನ ಕೆಲವೊಂದಿಷ್ಟು ಯುವಕರು ಬಹಳ ಉತ್ಸಾಹದಿಂದ ರಾಜು ಅತ್ತಾರ್ ಆಗಿರ್ಬೋದು, ಆ ಬಾಬುಲಾಲ್ ಅತ್ತಾರ್ ಆಗಿರ್ಬೋದು, ಹಾಗೂ ಅಮೀರ್ ಅವರು ಆಗಿರ್ಬೋದು, ಹಾಗೂ ಮುಸ್ತಾಕ್, ಹಿಂಗೆ ಹಲವಾರು ಜನ ಈ ಒಂದು ಕಾರ್ಯಕ್ರಮ ನಡೀಲಿಕ್ಕೆ ಅವರು ಸ್ವಯಂ ಪ್ರೇರಿತವಾಗಿ ಯಾವುದೇ ತಮ್ಮ ಕೆಲಸಗಳಿದ್ದರೂ ಬಿಟ್ಕೊಂಡು ಬಂದು ಈ ಟೂರ್ನಮೆಂಟ್ ನಡೀಲಿಕ್ಕ ಅವರು ಕೂಡ ಸಹ ಭಾಗಿಯಾಗಾರ. ಅವರಿಗೆಲ್ಲರೂ ದೇವ್ರು ಒಳ್ಳೇದ್ ಮಾಡ್ಲಿ. ಇಂತು ಹತ್ತು ಹಲವಾರು ಟೂರ್ನಮೆಂಟ್ಗಳಾಗ್ಲಿ. ಡೈಮಂಡ್ ಗ್ರೂಪ್ ಈಗ ಬೆಳೆದಲ್ಲ, ಇದಕ್ಕಿಂತ ಇನ್ನು ನೂರಷ್ಟು ಬೆಳೀಲಿ, ಆ ದೇವರ ಅವರಿಗೆ ಇನ್ನೂ ಸದಾವಕಾಶ ಕೊಡ್ಲಿ, ಹಾರೈಸ್ಲಿ, ಅವ್ರ ದೇವರ ಆಶೀರ್ವಾದ ಅವ್ರ ಮೇಲೆ ಇರ್ಲಿ ಅನ್ನೋ ಒಂದು ಭಾವನೆ ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮದ ನಮಗೂ ಕರೆಸಿ ಸನ್ಮಾನಿಸಿ ಗೌರವಿಸಿರಿ. ತಮಗೆ ವಂದಿಸಿ ಒಂದೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ವಂದೇ ಭಾರತ್ ಮಾತರಂ.